ಮಾಡಿದ್ದಾರೆ. ಇಂತಹ ಶ್ರೀ ಶ್ರೀ ವೇದವ್ಯಾಸರಿಗೆ ನಮಿಸುತ್ತಾ, ಧರ್ಮಕ್ಕೆ ಗ್ಲಾನಿಯಾದಾಗ ಭಗವಂತನು ಅವತರಿಸಿ ಅದನ್ನು ಉದ್ಧರಿಸುತ್ತಾನೆ. ಅದಕ್ಕೆ ಅನುಗುಣವಾಗಿ ಆ ಪರಮಾತ್ಮನೇ ಶ್ರೀ ಶ್ರೀ ಶಂಕರಾಚಾರ್ಯರಾಗಿ ಅವತರಿಸಿ ಹಿಂದೂ ಸನಾತನ ಧರ್ಮವನ್ನು ಪುನರ್ ಪ್ರತಿಷ್ಠಾಪಿಸಿ ನಮ್ಮನ್ನು ಉದ್ಧರಿಸಿದ್ದಾರೆ. ನಮ್ಮ ಗುರುಗಳು ಶ್ರೀ ಶ್ರೀ ಶಂಕರಾಚಾರ್ಯರ ಅಷ್ಟೋತ್ತರದಲ್ಲಿ ರಚಿಸಿರುವಂತೆ ಭಗವದ್ಗೀತಾ ಯಥಾರ್ಥ ಜ್ಞಾನ ಪ್ರಕಟಿತಾಯ ನಮಃ, ಅಂದರೆ ಶ್ರೀಕೃಷ್ಣನ ನುಡಿಯೇ ಶಂಕರರ ನುಡಿ ಎಂಬಂತೆ ಭಗವದ್ಗೀತೆಗೆ ಪ್ರಪ್ರಥಮವಾಗಿ ಭಾಷ್ಯವನ್ನು ರಚಿಸಿ ಅದನ್ನು ನಮಗೆ ತಲುಪುವಂತೆ ಮಾಡಿದ ಭಗವತ್ಪಾದ ಶ್ರೀ ಶ್ರೀ ಶಂಕರಾಚಾರ್ಯರಿಗೆ ನಮಸ್ಕಾರಗಳು. ಕೊನೆಯದಾಗಿ ನಮಗೂ ಸಹ ಭಗವದ್ಗೀತೆಯ ಮಾರ್ಗದರ್ಶವನ್ನು ಮಾರ್ಗದರ್ಶನವನ್ನು ಮಾಡಿ ಅದನ್ನು ಇಲ್ಲಿ ಪ್ರಸ್ತುತಪಡಿಸುವುದಕ್ಕೆ ಅನುವು ಮಾಡಿಕೊಟ್ಟ ನಮ್ಮ ಗುರುಗಳಾದ ಶ್ರೀ ಶ್ರೀ ಶಿವಾನಂದ ಭಾರತಿ ಚಿಂತಾಮಣಿ ಸ್ವಾಮಿಗಳಿಗೂ ನಮಸ್ಕಾರ. ಗೀತೆಯಲ್ಲಿ ಶ್ರೀಕೃಷ್ಣನು ಹೇಳಿದಂತೆ ಮಾಸಾನಾಂ ಮಾರ್ಗಶೀರ್ಷೋಹಂ ಎಂಬಂತೆ ಇದಕ್ಕೆ ಅನುಗುಣವಾಗಿ ಗುರು ದತ್ತಾತ್ರೇಯ, ಶ್ರೀಧರ ಸ್ವಾಮಿಗಳು, ಮಾಣಿಪ್ರಭುಗಳು, ಇನ್ನು ಅನೇಕ ಮಹನೀಯರು ನಮ್ಮ ಈ ಮಾಸದಲ್ಲಿ ಅವತರಿಸಿದ್ದಾರೆ. ನಮ್ಮ ಶ್ರೀಗಳ ವರ್ಧಂತಿಯೂ ಸಹ ಇಂದೇ ಇರುವುದು ನಮ್ಮೆಲ್ಲರಿಗೂ ಸಂಭ್ರಮ. ಇದು ಈ ಕಾರ್ಯಕ್ರಮಕ್ಕೆ ಇನ್ನಷ್ಟು ಮೆರುಗು ನೀಡಿದೆ.
ಶ್ರೀ ಶಿವಾನಂದ ಭಾರತಿ ಚಿಂತಾಮಣಿ ಮಹಾರಾಜ್ ಕಿ.
ಎಲ್ಲರಿಗೂ ಶುಭ ಸಂಜೆ. ತಮ್ಮೆಲ್ಲರಿಗೂ ಸ್ವಾಗತಿಸುತ್ತಾ ಇಂದಿನ ಕಾರ್ಯಕ್ರಮವನ್ನು ಗುರುಗಳ ಅನುಮತಿಯೊಂದಿಗೆ ಪ್ರಾರಂಭ ಮಾಡೋಣ.
ಹರಿ ಓಂ. ಹದಿನಾರನೇ ಅಧ್ಯಾಯದ ಕೊನೆಯ ಶ್ಲೋಕಗಳಲ್ಲಿ ಭಗವಂತನು ಹೀಗೆ ಹೇಳುತ್ತಾನೆ: ಶಾಸ್ತ್ರ ವಿಧಿಯನ್ನು ತ್ಯಜಿಸಿ ಮನಬಂದಂತೆ ಆಚರಣೆ ಮಾಡುವವರು ಸಿದ್ಧಿ, ಸುಖ ಹಾಗೂ ಪರಮಗತಿಯನ್ನು ಪಡೆಯಲಾರರು ಎಂದು. ಇದನ್ನು ಕೇಳಿದ ಅರ್ಜುನನ ಮನಸ್ಸಿನಲ್ಲಿ ಪ್ರಶ್ನೆಯೊಂದು ಮೂಡುತ್ತದೆ. ಆ ಪ್ರಶ್ನೆಯೇ ಇಂದು ನಾವು ಇಲ್ಲಿ ಪ್ರಸ್ತುತಪಡಿಸುತ್ತಿರುವ ಶ್ರೀಮದ್ ಭಗವದ್ಗೀತೆಯ ಹದಿನೇಳನೆಯ ಅಧ್ಯಾಯದ ಮುನ್ನುಡಿ.
ಓಂ ಶ್ರೀ ಪರಮಾತ್ಮನೇ ನಮಃ. ಶ್ರೀಮದ್ಭಗವದ್ಗೀತಾ ಅಥ ಸಪ್ತದಶೋಧ್ಯಾಯಃ. ಅರ್ಜುನ ಉವಾಚ ಯೇ ಶಾಸ್ತ್ರವಿಧಿಂ ಉತ್ಸೃಜ್ಯ ಯಜಂತೆ ಶ್ರದ್ಧಯಾನ್ವಿತಾಃ ತೇಷಾಂ ನಿಷ್ಠಾ ತು ಕಾ ಕೃಷ್ಣ ಸತ್ವಂ ಆಹೋ ರಜಸ್ತಮಃ.
ಶ್ರೀಕೃಷ್ಣನನ್ನು ಕುರಿತು ಅರ್ಜುನನು ಹೀಗೆ ಕೇಳುತ್ತಾನೆ: ಯಾರು ಶಾಸ್ತ್ರ ನಿಯಮಗಳನ್ನು ತಿಳಿಯದೆ ಅಥವಾ ಅದನ್ನು ವರ್ಜಿಸಿ ಶ್ರದ್ಧೆಗೆ ಅನುಗುಣವಾಗಿ ಪೂಜಾದಿ ಕರ್ಮಗಳನ್ನು ಮಾಡುವರೋ ಅವರ ಸ್ಥಿತಿಯು ಯಾವುದಕ್ಕೆ ಸೇರಿ ಸೇರಿರುತ್ತದೆ, ಸಾತ್ವಿಕವೋ ರಾಜಸವೋ ಅಥವಾ ತಾಮಸವೋ ಎಂದು. ಇಲ್ಲಿ ಶಾಸ್ತ್ರವೆಂದರೆ ಶ್ರುತಿ ಸ್ಮೃತಿ ಪರಂಪರೆಯಲ್ಲಿ ಇರುವುದನ್ನು ಆಚರಿಸುವುದು ಎಂದು ಅರ್ಥವಾಗಿದೆ.
ಶ್ರೀ ಭಗವಾನ್ ಉವಾಚ ತ್ರಿವಿಧಾ ಭವತಿ ಶ್ರದ್ಧಾ ದೇಹಿನಾಂ ಸಾ ಸ್ವಭಾವಜ ಸಾತ್ವಿಕೀ ರಾಜಸೀ ಚೈವ ತಾಮಸೀ ಚೇತಿ ತಾಂ ಶೃಣು.
ಸಾಮಾನ್ಯವಾಗಿ ಶ್ರದ್ಧೆಯು ಮೂರು ಪ್ರಕಾರದ್ದಾಗಿದೆ. ಇಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಸ್ವಭಾವಜ ಅಂದರೆ ಸ್ವಭಾವದಿಂದ ಉಂಟಾದ ಶ್ರದ್ಧೆಯನ್ನು ತಿಳಿಸುತ್ತಿದ್ದಾನೆ. ಮನುಷ್ಯರಲ್ಲಿ ಮನುಷ್ಯರಲ್ಲಿರುವ ಶ್ರದ್ಧೆಯು ಸ್ವಾಭಾವಿಕವಾಗಿ ಸಾತ್ವಿಕ, ರಾಜಸಿಕ ಹಾಗೂ ತಾಮಸಿಕ ಎಂದು ಮೂರು ವಿಧವಾಗಿರುತ್ತದೆ. ಇಲ್ಲಿ ಅರ್ಜುನನು ನಿಷ್ಠೆಯನ್ನು ತಿಳಿಯುವುದಕ್ಕಾಗಿ ಪ್ರಶ್ನೆ ಮಾಡಿದನು. ಆದರೆ ಭಗವಂತನು ಅದರ ಉತ್ತರವನ್ನು ಶ್ರದ್ಧೆಯ ಕುರಿತು ಹೇಳುತ್ತಿದ್ದಾನೆ. ಏಕೆಂದರೆ ಶ್ರದ್ಧೆಗೆ ಅನುಗುಣವಾಗಿಯೇ ನಿಷ್ಠೆಯು ಇರುತ್ತದೆ. ಸ್ವಭಾವದಿಂದ ಉಂಟಾದ ಶ್ರದ್ಧೆಯು ಮೂರು ಭೇದಗಳು ಏಕೆ ಆಗುತ್ತವೆ ಎಂಬುದನ್ನು ಮುಂದಿನ ಶ್ಲೋಕದಲ್ಲಿ ಕೇಳೋಣ.
ಸತ್ವಾನುರೂಪಾ ಸರ್ವಸ್ಯ ಶ್ರದ್ಧಾ ಭವತಿ ಭಾರತ ಶ್ರದ್ಧಾಮಯೋಯಂ ಪುರುಷೋ ಯೋ ಯಚ್ಛ್ರದ್ಧ ಸ ಏವ ಸಃ.
ಹೇ ಭಾರತ, ಅವರವರ ಅಂತಃಕರಣಕ್ಕೆ ತಕ್ಕಂತೆ ಅವರಿಗೆ ಮೂರರಲ್ಲಿ ಯಾವುದಾದರೂ ಒಂದು ಶ್ರದ್ಧೆ ಇರುತ್ತದೆ. ಯಾರು ಎಂತಹ ಶ್ರದ್ಧೆಯುಳ್ಳವನೋ ಅವರ ಅವನದು ಅದೇ ಸ್ವರೂಪವಾಗಿದೆ, ಅರ್ಥಾತ್ ಅದೇ ಅವರ ನಿಷ್ಠೆಯಾಗಿದೆ. ನಮ್ಮ ಅಂತಃಕರಣಕ್ಕೆ ತಕ್ಕಂತೆ ಯಾವ ಸಂಸ್ಕಾರ ಬರುತ್ತದೆಯೋ ಅದರಂತೆಯೇ ಶ್ರದ್ಧೆ ಇರುತ್ತದೆ. ಶ್ರದ್ಧೆಗೆ ಅನುಸಾರವಾಗಿ ಅವನ ವೃತ್ತಿಗಳು ಇರುತ್ತವೆ, ಆಚರಣೆಗಳು ಸಹ ಇರುತ್ತವೆ. ಇದರಲ್ಲಿ ಸಾತ್ವಿಕ ಶ್ರದ್ಧೆಯು ಪಾರಮಾರ್ಥಿಕದ ಕಡೆಗೆ ಹಾಗೂ ರಾಜಸ ತಾಮಸ ಶ್ರದ್ಧೆಯು ಲೌಕಿಕದ ಕಡೆ ಕಡೆಗೆ ಸೆಳೆಯುತ್ತವೆ. ಈ ಮೂರು ಶ್ರದ್ಧೆಗೆ ಉದಾಹರಣೆ ಎಂದರೆ ಸಾತ್ವಿಕ ಶ್ರದ್ಧೆಗೆ ವಿಭೀಷಣನನ್ನು, ರಾಜಸ ಶ್ರದ್ಧೆಗೆ ರಾವಣನನ್ನು ಹಾಗೂ ತಾಮಸಿಕ ಶ್ರದ್ಧೆಗೆ ಕುಂಭಕರ್ಣನನ್ನು ಹೋಲಿಸಬಹುದು. ತನ್ನ ಪಾ ಪಾರಮಾರ್ಥಿಕ ಶ್ರದ್ಧೆಯನ್ನು ಬಯಸುವ ಮನುಷ್ಯನ ಶ್ರದ್ಧೆಯು ಸಾತ್ವಿಕವಾಗಿರುತ್ತದೆ. ಇಹಪರಗಳಲ್ಲಿಯೂ ಸುಖ ಸಂಪತ್ತನ್ನು ಬಯಸುವ ಮನುಷ್ಯನ ಶ್ರದ್ಧೆಯು ರಾಜಸಿಕವಾಗಿರುತ್ತದೆ. ಪಶುಗಳಂತೆ ಕೇವಲ ಊಟ, ತಿಂಡಿ, ಪ್ರಮಾದ, ಆಲಸ್ಯ, ನಿದ್ರೆ ಹೀಗೆ ಇತ್ಯಾದಿಗಳು ಇರುವ ಮನುಷ್ಯನ ಶ್ರದ್ಧೆಯು ತಾಮಸಿಯಾಗಿರುತ್ತದೆ. ತಮ್ಮ ಇಷ್ಟದೇವರ ಆರಾಧನೆಯ ಮೂಲಕ ಮನುಷ್ಯನ ನಿಷ್ಠೆಯು ಯಾವುದಾಗಿರುತ್ತದೆ ಎಂದು ಮುಂದಿನ ಶ್ಲೋಕದಲ್ಲಿ ಹೇಳುತ್ತಾನೆ ಶ್ರೀಕೃಷ್ಣ.
ಯಜಂತೆ ಸಾತ್ವಿಕಾ ದೇವಾನ್ ಯಕ್ಷರಕ್ಷಾಂಸಿ ರಾಜಸಾಃ ಪ್ರೇತಾನ್ ಭೂತಗಣಾಶ್ಚಾನ್ಯೇ ಯಜಂತೆ ತಾಮಸಾ ಜನಾಃ.
ಸತ್ವಗುಣದವರು ದೇವತೆಗಳನ್ನು, ರಜೋಗುಣದವರು ಯಕ್ಷ ರಾಕ್ಷಸರನ್ನು ಹಾಗೂ ತಮೋಗುಣದ ಜನರು ಪಿಶಾಚಿಗಳನ್ನು ಹಾಗೂ ಭೂತಗಳನ್ನು ಪೂಜಿಸುತ್ತಾರೆ. ಸಾತ್ವಿಕರು ಅರ್ಥಾತ್ ದೈವಿ ಸಂಪತ್ತುಳ್ಳ ಮನುಷ್ಯರು ದೇವತೆಗಳನ್ನು ಪೂಜಿಸುತ್ತಾರೆ. ರಜೋಗುಣದವರು ಯಕ್ಷರನ್ನು ಮತ್ತು ರಾಕ್ಷಸರನ್ನು ಪೂಜಿಸುತ್ತಾರೆ. ಯಕ್ಷ ರಾಕ್ಷಸರು ಕೂಡ ದೇವಯೋನಿಯಲ್ಲೇ ಇದ್ದಾರೆ.
ಯಕ್ಷ ರಾಕ್ಷಸರಲ್ಲಿ ಧನ ಸಂಗ್ರಹದ ಪ್ರಾಮುಖ್ಯತೆ ಇರುತ್ತದೆ. ತಮ್ಮ ಮನೋಕಾಮನ ಪೂರ್ತಿಗಾಗಿ ರಾಜಸ ಮನುಷ್ಯರಲ್ಲಿ ಯಕ್ಷ ರಾಕ್ಷಸರನ್ನು ಪೂಜಿಸುವ ಪ್ರವೃತ್ತಿ ಇರುತ್ತದೆ. ಧನ ಸಂಪತ್ತು ಪ್ರಾಪ್ತಿಗಾಗಿ ಮಾಡುವ ಪೂಜೆಗಳು ರಾಜಸ ಗುಣದವರದಾಗಿದೆ. ತಮೋಗುಣದ ಜನರು ಭೂತ ಪ್ರೇತಗಳನ್ನು ಪೂಜಿಸುತ್ತಾರೆ. ಯಾರು ಸತ್ತು ಹೋಗಿರುವರೋ ಅವರನ್ನು ಪ್ರೇತವೆಂದು ಹೇಳುತ್ತಾರೆ. ಹಾಗೆ ಯಾರು ಭೂತ ಯೋನಿಯಲ್ಲಿ ಹೋಗಿರುವರೋ ಅವರನ್ನು ಭೂತವೆಂದು ಹೇಳುತ್ತಾರೆ. ಇಲ್ಲಿ ತಾಂತ್ರಿಕ ವಿದ್ಯೆ, ಕೆಲವು ಸಿದ್ಧಿಗಳು ಮತ್ತು ಇತರರ ನಾಶಕ್ಕಾಗಿ ಭೂತ ಪ್ರೇತಗಳನ್ನು ಪೂಜಿಸುತ್ತಾರೆ. ಇಲ್ಲಿ ಪ್ರೇತ ಎಂದರೆ ನಾವು ಪಿತೃಗಳು ಎಂದು ಪರಿಗಣಿಸಬಾರದು, ಏಕೆಂದರೆ ನಮ್ಮ ಪಿತೃಗಳನ್ನು ಪೂಜಿಸುವ ಜನರು ಸಾತ್ವಿಕರೆಂದೇ ನಾವು ತಿಳಿಯಬೇಕು. ಇಲ್ಲಿಯವರೆಗೆ ಶಾಸ್ತ್ರವಿಧಿಯನ್ನು ತಿಳಿಯದಿದ್ದರೂ ತಮ್ಮ ಇಷ್ಟ ದೇವರ ಆರಾಧನೆ ಪೂಜೆಯನ್ನು ಶ್ರದ್ಧೆಯಿಂದ ಮಾಡುವಂತಹ ಜನರ ಅವರ ಬಗ್ಗೆ ಈ ಶ್ಲೋಕದಲ್ಲಿ ತಿಳಿಯಲಾಯಿತು. ಈಗ ವಿರೋಧಪೂರ್ವಕವಾಗಿಯೇ ಶಾಸ್ತ್ರವಿಧಿಯನ್ನು ತ್ಯಾಗ ಮಾಡುವಂತಹ ಶ್ರದ್ಧಾರಹಿತ ಮನುಷ್ಯರ ಕ್ರಿಯೆಗಳನ್ನು ಮುಂದಿನ ಶ್ಲೋಕದಲ್ಲಿ ತಿಳಿಯೋಣ.
ಅಶಾಸ್ತ್ರವಿಹಿತಂ ಘೋರಂ ತಪ್ಯಂತೆ ಯೇ ತಪೋ ಜನಾಃ ದಂಭಾಹಂಕಾರ ಸಂಯುಕ್ತ ಕಾಮರಾಗಬಲಾನ್ವಿತಾಃ ಕರ್ಷಯಂತಃ ಶರೀರಸ್ಥಂ ಭೂತಗ್ರಾಮಂ ಅಚೇತಸಃ ಮಾಂಚೈವಾಂತಃ ಶರೀರಸ್ಥಂ ತಾನ್ ವಿದ್ಯಾಸುರನಿಶ್ಚಯಾನ್.
ಯಾವ ಮನುಷ್ಯರು ಶಾಸ್ತ್ರವಿಧಿ ರಹಿತ ಘೋರವಾದ ತಪಸ್ಸನ್ನು ಮಾಡುತ್ತಾರೋ, ಯಾರು ದಂಭ ಅಹಂಕಾರದಿಂದ ಕೂಡಿರುತ್ತಾರೋ, ಯಾರು ಭೋಗ ಪದಾರ್ಥ ಆಸಕ್ತಿ ಮತ್ತು ಹಠದಿಂದ ಕೂಡಿರುವರೋ, ಶರೀರದಲ್ಲಿ ಸ್ಥಿತ ಪಂಚಭೂತಗಳು ಅರ್ಥಾತ್ ಪಂಚಭೌತಿಕ ಶರೀರವನ್ನು ಹಾಗೂ ಅಂತಸ್ಥಿತ ಪರಮಾತ್ಮನಾದ ನನ್ನನ್ನು ಕೂಡ ಕೃಶವಾಗಿಸುವಂತಹ ಅಜ್ಞಾನಿಗಳನ್ನು ನೀನು ಆಸುರ ನಿಷ್ಠೆಯುಳ್ಳವರು ಎಂದು ತಿಳಿ ಎಂದು ಶ್ರೀಕೃಷ್ಣನು ಬೋಧಿಸಿದ್ದಾನೆ. ಇಲ್ಲಿ ಶಾಸ್ತ್ರರಹಿತವಾದ ತಪಸ್ಸುಗಳೆಂದರೆ ತುಂಬಾ ಹೆಚ್ಚು ಹಸಿದಿರುವುದು, ಮುಳ್ಳುಗಳ ಮೇಲೆ ಮಲಗುವುದು, ಉಪವಾಸ ಮಾಡುವುದು, ತಲೆ ಕೆಳಗಾಗಿ ನೇತಾಡುವುದು, ಒಂದೇ ಕಾಲಲ್ಲಿ ನಿಲ್ಲುವುದು, ಶಾಸ್ತ್ರದ ಆಜ್ಞೆಯ ವಿರುದ್ಧ ಅಗ್ನಿಯಲ್ಲಿ ಬೇಯುವುದು, ತನ್ನ ಶರೀರ, ಮನಸ್ಸು, ಇಂದ್ರಿಯಗಳಿಗೆ ಯಾವುದೋ ಒಂದು ರೀತಿಯಲ್ಲಿ ಕಷ್ಟ ಕೊಟ್ಟುಕೊಳ್ಳುವುದು ಇತ್ಯಾದಿಗಳೆಲ್ಲ ಆಸುರ ಸ್ವಭಾವದವರ ತಪಸ್ಸಾಗಿದೆ. ಒಂದೊಮ್ಮೆ ಯಾರು ಯಾವುದೇ ರೀತಿಯ ಆರಾಧನೆ ಪೂಜೆಗಳನ್ನು ನಡೆಸದಿದ್ದರೂ ಸಹ, ನಡೆಸದೇ ಇದ್ದ ಸಂದರ್ಭದಲ್ಲಿಯೂ ಅವರ ಆಹಾರ ಪದ್ಧತಿಯಿಂದ ಹಾಗೂ ಧಾರ್ಮಿಕ ಕಾರ್ಯಗಳಾದ ಯಜ್ಞ, ತಪಸ್ಸು, ದಾನ ಇವುಗಳ ಮೂಲಕ ಶ್ರದ್ಧೆಯನ್ನು ಹೇಗೆ ಗುರುತಿಸಬೇಕು ಎಂಬುದನ್ನು ಮುಂಬರುವ ಶ್ಲೋಕಗಳಲ್ಲಿ ತಿಳಿಯೋಣ.
ಆಹಾರಸ್ತ್ವಪಿ ಸರ್ವಸ್ಯ ತ್ರಿವಿಧೋ ಭವತಿ ಪ್ರಿಯಃ ಯಜ್ಞಸ್ತಪಸ್ತಥಾ ದಾನಂ ತೇಷಾಂ ಭೇದಂ ಇಮಂ ಶೃಣು.
ಆಹಾರದಲ್ಲಿಯೂ ಕೂಡ ಎಲ್ಲರಿಗೂ ಮೂರು ಪ್ರಕಾರವಾಗಿ ಪ್ರಿಯವಾಗಿರುತ್ತದೆ. ಹಾಗೆಯೇ ಶಾಸ್ತ್ರೀಯ ಕರ್ಮಗಳಾದ ಯಜ್ಞ, ತಪಸ್ಸು ಹಾಗೂ ದಾನವೂ ಕೂಡ ಮೂರು ಪ್ರಕಾರದ್ದಾಗಿವೆ. ಆ ಮೂರು ಬಗೆಯ ಆಹಾರ ಮತ್ತು ಶಾಸ್ತ್ರೀಯ ಕರ್ಮ ಕರ್ಮಗಳ ಭೇದವನ್ನು ನೀನು ಕೇಳು ಎಂದು ಹೇಳುತ್ತಾನೆ. ಆರಾಧನೆ ಪೂಜೆಗಳಲ್ಲಿ ಶ್ರದ್ಧೆ ಇರುವಂತಹ ಮನುಷ್ಯನಿಗೂ ಕೂಡ ಅವನು ಆಸ್ತಿಕನಾಗಲಿ ನಾಸ್ತಿಕನಾಗಲಿ, ಯಾವುದೇ ಧರ್ಮದವರಾಗಲಿ, ಯಾವುದೇ ಸಂಪ್ರದಾಯದವರಾಗಲಿ ಅವನು ಆಹಾರವನ್ನು ಸ್ವೀಕರಿಸಲೇಬೇಕು. ಇಲ್ಲಿ ಭೋಜನದ ರುಚಿಯಿಂದಲೂ ಕೂಡ ಅವರ ನಿಷ್ಠೆಯು ಪರಿಚಯವಾಯಿತು ಎಂದು ಹೇಳಿರುವನು. ಯಾವ ಆಹಾರಕ್ಕೆ ತಕ್ಕಂತೆ ಅವರ ಮನಸ್ಸು ಆಕರ್ಷಿತವಾಗುತ್ತದೆಯೋ ಅದರಂತೆಯೇ ಅವರ ನಿಷ್ಠೆಯು ಇರುತ್ತದೆ. ಅದು ಸಾತ್ವಿಕ, ರಾಜಸ ಹಾಗೂ ತಾಮಸ ಎಂದು ಮೂರು ರೀತಿ ಇರುತ್ತದೆ. ಶಾರೀರಿಕ, ವಾಚಿಕ, ಮಾನಸಿಕ ಎಂಬ ಮೂರು ಬಗೆಯ ತಪಸ್ಸಿನ ವಿವರಣೆಯನ್ನು ತಿಳಿದುಕೊಂಡು ನಂತರ ಆಹಾರ, ಯಜ್ಞ ಹಾಗೂ ತಪಸ್ಸು ದಾನಗಳಲ್ಲಿರುವ ತಾಮಸ, ರಾಜಸ ಮತ್ತು ಸಾತ್ವಿಕ ಶ್ರದ್ಧೆಯಲ್ಲಿನ ಭೇದಗಳನ್ನು ಇನ್ನಷ್ಟು ವಿವರವಾಗಿ ತಿಳಿಯೋಣ.
ದೇವದ್ವಿಜಗುರುಪ್ರಾಜ್ಞ ಪೂಜನಂ ಶೌಚಮಾರ್ಜವಂ ಬ್ರಹ್ಮಚರ್ಯಂ ಅಹಿಂಸಾ ಚ ಶಾರೀರಂ ತಪ ಉಚ್ಯತೆ.
ದೇವತೆಗಳನ್ನು, ಬ್ರಾಹ್ಮಣರನ್ನು, ಗುರುಗಳನ್ನು, ಪ್ರಾಜ್ಞರನ್ನು, ಜ್ಞಾನಿಗಳನ್ನು ಪೂಜಿಸುವಿಕೆ, ಶುಚಿತ್ವ, ಸತ್ಯಸಂಧತೆ, ಬ್ರಹ್ಮಚರ್ಯವನ್ನು ಪಾಲಿಸುವುದು, ಅಹಿಂಸೆ ಇವುಗಳು ಶರೀರ ಸಂಬಂಧಿ ತಪಸ್ಸು ಎಂದು ಹೇಳಲಾಗುತ್ತದೆ. ಶಾರೀರಿಕ ತಪಸ್ಸಿನಲ್ಲಿ ತ್ಯಾಗ ಮುಖ್ಯವಾಗಿರುತ್ತದೆ. ಪೂಜೆ ಮಾಡುವುದರಲ್ಲಿ ತನ್ನಲ್ಲಿಯ ದೊಡ್ಡಸ್ತಿಕೆಯ ತ್ಯಾಗವಿದೆ. ಶುದ್ಧಿ ಇರಿಸುವುದರಲ್ಲಿ ಆಲಸ್ಯ ಪ್ರಮಾದದ ತ್ಯಾಗವಿದೆ. ಸರಳವಾಗಿರುವುದರಲ್ಲಿ ಅಭಿಮಾನದ ತ್ಯಾಗವಿದೆ. ಬ್ರಹ್ಮಚರ್ಯದಲ್ಲಿ ವಿಷಯ ಸುಖದ ತ್ಯಾಗವಿದೆ. ಅಹಿಂಸೆಯಲ್ಲಿ ತನ್ನ ಸುಖದ ಭಾವಗಳ ತ್ಯಾಗವಿದೆ. ಈ ಪ್ರಕಾರ ತ್ಯಾಗ ಮಾಡುವುದರಿಂದ ಶಾರೀರಿಕ ತಪಸ್ಸಾಗುತ್ತದೆ.
ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರಿಯಹಿತಂ ಚ ಯತ್ ಸ್ವಾಧ್ಯಾಯಾಭ್ಯಸನಂ ಚೈವ ವಾङ्ಮಯಂ ತಪ ಉಚ್ಯತೆ.
ಉದ್ವೇಗಕರವಲ್ಲದ ಸತ್ಯ, ಪ್ರಿಯ, ಹಿತವಾಗಿರುವ ವಾಕ್ಯಗಳು ಹಾಗೂ ಸ್ವಾಧ್ಯಾಯ ಮತ್ತು ಅಭ್ಯಾಸ ಇವು ಕೂಡ ವಾಣಿಯ ಸಂಬಂಧಿ ತಪಸ್ಸೆಂದು ಹೇಳಲಾಗುತ್ತದೆ. ಇಲ್ಲಿ ಸ್ವಾಧ್ಯಾಯ ಎಂದರೆ ತನ್ನ ಸ್ವರೂಪವನ್ನು ತಿಳಿಯುವುದರಲ್ಲಿ ನಿರತವಾಗಿರುವುದು ಮತ್ತು ಅದಕ್ಕೆ ಬೇಕಾದ ಅಭ್ಯಾಸವನ್ನು ಮಾಡುವುದು ಎಂದು ಅರ್ಥ.
ಮನಃಪ್ರಸಾದ ಸೌಮ್ಯತ್ವಂ ಮೌನಂ ಆತ್ಮವಿನಿಗ್ರಹಃ ಭಾವಸಂಶುದ್ಧಿರಿತ್ಯೇತತ್ ತಪೋ ಮಾನಸಂ ಉಚ್ಯತೆ.
ಪ್ರಸನ್ನತೆ, ಪ್ರಶಾಂತತೆ, ಮೌನ, ಸಂಯಮ, ಹೃದಯ ಶುದ್ಧಿ ಇವುಗಳು ಮಾನಸಿಕ ತಪಸ್ಸು ಎಂದೆನಿಸಿಕೊಳ್ಳುತ್ತವೆ. ಮನಸ್ಸಿನ ಪ್ರಸನ್ನತೆಯನ್ನೇ ಮನಪ್ರಸಾದ ಎಂದು ಹೇಳುತ್ತಾರೆ. ವಸ್ತು, ವ್ಯಕ್ತಿ, ದೇಶ, ಕಾಲ, ಪರಿಸ್ಥಿತಿ ಪರಿಸ್ಥಿತಿ, ಘಟನೆ ಇವುಗಳ ಸಂಯೋಗದಿಂದ ಉಂಟಾದ ಪ್ರಸನ್ನತೆಯು ಯಾವಾಗಲೂ ಇರಲಾರದು. ಏಕೆಂದರೆ ಯಾವುದು ಉತ್ಪತ್ತಿಯಾಗುತ್ತದೆಯೋ ಅಂತಹ ಪ್ರಸನ್ನತೆಯು ಸದಾಕಾಲವೂ ಇರುವುದಿಲ್ಲ. ಯಾವುದು ದುರ್ಗುಣ ದುರಾಚಾರಗಳಿಂದ ಸಂಬಂಧ ಕಡಿದು ಹೋದಾಗ ಪ್ರಕಟವಾಗುವ ಸ್ವಾಭಾವಿಕ ಪ್ರಸನ್ನತೆಯು ಯಾವಾಗಲೂ ಇರುತ್ತದೆ. ಇದರಿಂದ ಮನಸ್ಸು ಬುದ್ಧಿಯಲ್ಲಿ ಅಶಾಂತಿ ಬರುವುದಿಲ್ಲ, ಅರ್ಥಾತ್ ಮನಸ್ಸು ಎಂದೆಂದೂ ಪ್ರಸನ್ನವಾಗಿರುತ್ತದೆ. ಇದಕ್ಕೆ ಉದಾಹರಣೆ ಸತು ನಿತ್ಯಂ ಪ್ರಶಾಂತಾತ್ಮ, ಅಂದರೆ ಸದಾ ಆನಂದವಾಗಿರುವುದು. ಇದು ಶ್ರೀರಾಮಚಂದ್ರರಲ್ಲಿ ಇರುವ ಪ್ರಮುಖ ಗುಣವಾಗಿದೆ. ತ್ರಿಕರಣ ಶುದ್ಧಿಗಾಗಿ ಮೇಲಿನ ಮೂರು ತಪಸ್ಸುಗಳ ಆಚರಣೆಗಳನ್ನು ಶ್ರೀಕೃಷ್ಣ ಇಲ್ಲಿ ಹೇಳಿದ್ದಾನೆ. ಈಗ ತಾಮಸ ಶ್ರದ್ಧೆಯವರ ಆಹಾರ, ಯಜ್ಞ, ತಪಸ್ಸು ಹಾಗೂ ದಾನಗಳ ವಿವರಣೆ ನೋಡೋಣ.
ಯಾತಯಾಮಂಗತರಸಂ ಪೂತಿಪರ್ಯುಷಿತೈಚ ಯತ್ ಉಚ್ಛಿಷ್ಟಂ ಅಪಿ ಚಾಮೇದ್ಯಂ ಭೋಜನಂ ತಾಮಸಪ್ರಿಯಂ.
ಯಾವುದು ಅರ್ಧ ಬೆಂದಿರುವುದು ಅಥವಾ ಬೆಂದು ಮೂರು ಜ ಒಂದು ಜಾವ ಆಗಿರುವುದು, ಅರ್ಥಾತ್ ಮೂರು ತಾಸು ಆಗಿರುವುದು, ಒಣಕಲಾಗಿರುವುದು, ದುರ್ಗಂಧದಿಂದ ಕೂಡಿರುವುದು, ಬೆಂದ ಮೇಲೆ ರಾತ್ರಿಯನ್ನು ಕಳೆದಿರುವುದು, ಉಂಡು ಮಿಕ್ಕಿರುವುದು, ದೇವರಿಗೆ ಒಪ್ಪಿಸಲ ಒಪ್ಪಿಸಲಿಕ್ಕೆ ಯೋಗ್ಯವಾದ ವಾದ ವಾಗದ ಇಲ್ಲದಿರುವುದು, ಅಂತಹ ಊಟವು ತಾಮಸರಿಗೆ ಬೇಕೆನಿಸುತ್ತದೆ. ಯಾತಯಾಮ ಅಂದರೆ ಅರ್ಧ ಬೆಂದಿರುವ ಅಥವಾ ಹೆಚ್ಚು ಬೆಂದಿರುವ ಅಥವಾ ಮಾಡಿಟ್ಟು ತುಂಬ ಹೊತ್ತು ಕಳೆದು ಹೋಗಿರುವಂತಹ ಆಹಾರ. ಗತರಸಂ ಬಿಸಿಲಿನಿಂದಾಗಿ ಯಾವುದರ ಸ್ವಾಭಾವಿಕ ರಸ ಒಣಗಿ ಹೋಗಿರುವುದೋ, ಯಾವುದರ ಸಾರವನ್ನು ತೆಗೆಯಲಾಗಿದೆಯೋ ಅಂತಹ ಹಾಲು, ಹಣ್ಣು ಇತ್ಯಾದಿ ಪದಾರ್ಥಗಳು. ಪೂತಿ ಕೊಳೆತು ಉಂಟಾದ ಮದ್ಯ ಮತ್ತು ಸ್ವಾಭಾವಿಕ ದುರ್ಗಂಧವುಳ್ಳ ಈರುಳ್ಳಿ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಇಂತಹ ಪದಾರ್ಥಗಳು. ಪರ್ಯುಷಿತಂ ಅಂದರೆ ನೀರು ಮತ್ತು ಉಪ್ಪು ಬೆರೆಸಿ ಮಾಡಿರುವಂತಹ ಪದಾರ್ಥಗಳು, ಅಂದರೆ ಸಾಂಬಾರು, ರೊಟ್ಟಿ ಇತ್ಯಾದಿ ಪದಾರ್ಥಗಳು ರಾ ಅವು ರಾತ್ರಿ ಕಳೆದಾಗ ತಂಗಳಾಗಿ ಹೋಗುತ್ತವೆ. ಆದರೆ ಕೇವಲ ಶುದ್ಧ ಹಾಲು, ತುಪ್ಪ, ಸಕ್ಕರೆ ಇತ್ಯಾದಿಗಳಿಂದ ಮಾಡಿರುವ ಪದಾರ್ಥಗಳಲ್ಲಿ ಅವು ಎಲ್ಲಿಯವರೆಗೂ ವಿಕೃತಿ ಉಂಟಾಗುವುದಿಲ್ಲವೋ ಅವು ತಂಗಳಾಗುವುದಿಲ್ಲ. ಉಚ್ಛಿಷ್ಟಂ ಭುಕ್ತಾವಶೇಷ, ಅರ್ಥಾತ್ ಊಟ ಮಾಡಿದ ಬಳಿಕ ಎಲೆ ಎಲೆಯಲ್ಲಿ ಉಳಿದು ಅಥವಾ ಎಂಜಲು ಕೈಯಿಂದ ತಗುಲಿ ತಗುಲಿದ ಮತ್ತು ಯಾವುದನ್ನು ಹಸು, ಬೆಕ್ಕು, ನಾಯಿ, ಕಾಗೆ ಇತ್ಯಾದಿ ಪಶು ಪಕ್ಷಿಗಳು ಮೂಸಿದ ಆಹಾರಗಳು ಪದಾರ್ಥಗಳು ಎಂಜಲು ಎಂದು ತಿಳಿಯಲಾಗುತ್ತದೆ. ಅಮೇಧ್ಯಂ ಗಜವೀರ್ಯದಿಂದ ಉಂಟಾದ ಮಾಂಸ, ಮೀನು, ಮೊಟ್ಟೆ ಯಾವುದನ್ನು ಮುಟ್ಟಿದ ತಕ್ಷಣವೇ ಸ್ನಾನ ಮುಟ್ಟಿದ ಮಾತ್ರದಿಂದ ಸ್ನಾನ ಮಾಡಬೇಕಾಗುತ್ತದೆಯೋ, ಯಾವುದು ಶವವಾಗಿದೆಯೋ ಇಂತಹವುಗಳು ಎಂದು ಅರ್ಥ. ಇಂತಹ ಭೋಜನಗಳು ತಾಮಸ ಮನುಷ್ಯರಿಗೆ ಪ್ರಿಯವಾಗಿರುತ್ತವೆ. ಇದರಿಂದ ಅವರ ನಿಷ್ಠೆಯ ಪರಿಚಯವಾಗುತ್ತದೆ.
ವಿಧಿಹೀನಂ ಅಪಿ ಮಂತ್ರಹೀನಂ ಅದಕ್ಷಿಣಂ ಶ್ರದ್ಧಾವಿರಹಿತಂ ಯಜ್ಞಂ ತಾಮಸಂ ಪರಿಚಕ್ಷತೆ.
ಶಾಸ್ತ್ರ ವಿಧಿಗಳಿಲ್ಲದೆ, ಅನ್ನದಾನ ರಹಿತವಾದ, ಮಂತ್ರಗಳಿಲ್ಲದೆ, ದಕ್ಷಿಣೆಗಳಿಲ್ಲದೆ ಮತ್ತು ಶ್ರದ್ಧೆಯೂ ಇಲ್ಲದೆ ಮಾಡಲಾಗುವ ಯಜ್ಞವನ್ನು ತಾಮಸ ಯಜ್ಞವೆಂದು ಹೇಳುತ್ತಾರೆ.
ಮೂಢಗ್ರಾಹೇಣಾತ್ಮನೋ ಯತ್ ಪೀಡಯಾ ಕ್ರಿಯತೆ ತಪಃ ಪರಸ್ಯೋ ಸಾಧನಾರ್ಥಂ ವಾ ತತ್ತಾಮಸಂ ಉದಾಹೃತಂ.
ಈಗ ಇವರು ಶಾರೀರಿಕ, ವಾಚಿಕ, ಮನಸ್ ಮತ್ತು ಮಾನಸಿಕ ತಪಸ್ಸನ್ನು ಮೂಢತೆಯಿಂದ ಆಚರಿಸುತ್ತಾರೆ. ಹಠದಿಂದ ತಮಗೆ ತಾವೇ ಕಷ್ಟ ಕೊಟ್ಟುಕೊಂಡು ಅಥವಾ ಬೇರೆಯವರಿಗೆ ಕಷ್ಟ ಕೊಡಲಿಕ್ಕಾಗಿ ಮಾಡಲಾಗುತ್ತದೆ. ಆ ತಪಸ್ಸನ್ನು ತಾಮಸವೆಂದು ಹೇಳಲಾಗುತ್ತದೆ.
ಅದೇಶಕಾಲೇ ಯದ್ದಾನಂ ಅಪಾತ್ರೇಭ್ಯಶ್ಚ ದೀಯತೆ ಅಸತ್ಕೃತಮವಜ್ಞಾತಂ ತತ್ತಾಮಸಂ ಉದಾಹೃತಂ.
ದೇಶ, ಕಾಲ, ಪಾತ್ರಗಳ ವಿಚಾರವಿಲ್ಲದೆ ಅಯೋಗ್ಯರಿಗೆ ಅನಾದರದಿಂದ ಅಪಮಾನಪೂರ್ವಕವಾಗಿ ಕೊಟ್ಟ ದಾನವು ತಾಮಸ ದಾನವೆನಿಸಿದೆ. ಯಾರಿಗಾದರೂ ಹಂಗಿಸಿಕೊಡುವ ದಾನ ಯಾವ ಕಾಲವಾದರೇನು, ಯಾವ ಸ್ಥಳವಾದರೇನು, ಅದರಿಂದ ಏನಾಗುತ್ತದೆ? ಶಾಸ್ತ್ರವಿಧಿಯ ಮಹತ್ವವಿರದೆ ಕೇವಲ ಹಣದ ಮಹತ್ವದಿಂದ ಕೊಡುವ ದಾನವು, ಯೋಗ್ಯವಲ್ಲದವರಿಗೆ ಕೊಡುವ ದಾನವು, ಇಂತಹ ದಾನಗಳು ತಾಮಸ ದಾನಗಳಾಗಿವೆ. ಈಗ ರಾಜಸ ಶ್ರದ್ಧೆಯುಳ್ಳವರ ಆಹಾರ, ಯಜ್ಞ, ತಪಸ್ಸು ಹಾಗೂ ದಾನಗಳ ವಿವರಣೆ.
ಕಟ್ವಂ ಲಲವಣಾತ್ಯುಷ್ಣ ತೀಕ್ಷ್ಣ ರೂಕ್ಷವಿದಾಹಿನಃ ಆಹಾರ ರಾಜಸಶ್ರೇಷ್ಠ ದುಃಖಶೋಕಾಮಯಪ್ರದಾಃ.
ಅತಿ ಹೆಚ್ಚು ಕಹಿ, ತುಂಬಾ ಹುಳಿ, ಹೆಚ್ಚು ಉಪ್ಪು, ಅತಿ ಬಿಸಿ, ತುಂಬಾ ಖಾರ, ಹುರಿದು ಬಿಟ್ಟು ಜಿಡ್ಡು ಹೋಗಿರುವ ಉರಿಯನ್ನುಂಟು ಮಾಡುವ ಆಹಾರ ಪದಾರ್ಥಗಳು ರಾಜಸ ಮನುಷ್ಯರಿಗೆ ಪ್ರಿಯವಾಗಿರುತ್ತದೆ. ಅವು ದುಃಖ, ಶೋಕ ಹಾಗೂ ರೋಗಗಳನ್ನು ಕೊಡುವಂತಹವುಗಳಾಗಿವೆ. ಕಟು ಅಂದರೆ ಹಾಗಲಕಾಯಿ, ಕಹಿ ಬೇವು ಇತ್ಯಾದಿ ಹೆಚ್ಚು ಕಹಿಯಾದ ಪದಾರ್ಥಗಳು. ಆಮ್ಲ ಹುಣಸೆಹಣ್ಣು, ನಿಂಬೆಹಣ್ಣು, ಹುಳಿ ಮಜ್ಜಿಗೆ, ಬಿಸಿಲಿನಲ್ಲಿ ಒಣಗಿಸಿ ಹುಳಿ ಮಾಡಿದ ಕಬ್ಬಿನ ರಸ ಇತ್ಯಾದಿ. ಲವಣಂ ಅಂದರೆ ತುಂಬ ಉಪ್ಪಾದ ಪದಾರ್ಥಗಳು. ಅತಿಉಷ್ಣಂ ಹಬೆಯಾಡುವಂತಹ ಅತೀ ಬಿಸಿ ಪದಾರ್ಥಗಳು. ತೀಕ್ಷ್ಣಂ ಮೆಣಸಿನಕಾಯಿಯಂತಹ ಹೆಚ್ಚು ಖಾರವಾದ ಪದಾರ್ಥಗಳು. ರೂಕ್ಷಂ ಅಂದರೆ ಹಾಲು, ತುಪ್ಪ ಇವುಗಳ ಸಂಬಂಧವಿಲ್ಲದಿರುವಂತಹ ಹುರಿಗಡಲೆ ಇತ್ಯಾದಿ ಹುರಿದು ಕರಗಲಾದ ಪದಾರ್ಥಗಳು. ವಿದಾಹಿನಃ ಅಂದರೆ ಸಾಸಿವೆ ಮುಂತಾದ ಹೆಚ್ಚು ದಾಹಕಾರಕ ಪದಾರ್ಥಗಳು ರಾಜಸ ಮನುಷ್ಯರಿಗೆ ಪ್ರಿಯವಾಗಿರುತ್ತವೆ.
ಆದರೆ ಇಂತಹ ಪದಾರ್ಥಗಳು ಸೇವಿಸುವಾಗ ಹಿತವೆನಿಸಿದರೂ ಆಮೇಲೆ ಅದರ ಅದರ ನಂತರ ಅದರ ಪರಿಣಾಮ ದುಃಖ, ಶೋಕ, ರೋಗಗಳನ್ನು ಕೊಡುವಂಥ ಕೊಡುವಂಥವುಗಳಾಗುವುವು. ಹುಳಿ ಖಾರ ಊಟ ಮಾಡುವಾಗ ಉಂಟಾದ ಉರಿಯು ದುಃಖವಾಗಿದೆ. ಊಟ ಮಾಡಿದ ಮೇಲೆ ಮನಸ್ಸಿಗೆ ಸಂತೋಷವಿರದೆ ಸ್ವಾಭಾವಿಕವಾಗಿ ಚಿಂತೆ ಇರುತ್ತದೆ. ಇದು ಶೋಕವಾಗಿದೆ. ಇಂತಹ ಊಟದಿಂದ ಪ್ರಾಯಶಃ ಶರೀರದಲ್ಲಿ ರೋಗವು ಕಾಣಿಸಿಕೊಳ್ಳಬಹುದು.
All these.